ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ರಾಜ್ಯದ ವಿಶೇಷ ಚೇತನರ ಆರ್ಥಿಕ ಸಬಲೀಕರಣ ಮತ್ತು ಸಾಮಾಜಿಕ ಭದ್ರತೆ
ಹಾಂ,
ನಮಸ್ಕಾರ
ಯೋಜನೆಯಾದಂಥ ಮಾಶಾಸನ ಮತ್ತು
ನಮಸ್ಕಾರ ನಮಸ್ಕಾರ. ಎಲ್ಲಿರಿ ಬಿರಾದರ್, ಎಲ್ಲಿದ್ರಿ ಈಗ?
ಸರ್, ಚಿತ್ರದುರ್ಗ ಇದೀವಿ ಸರ್.
ಅತ್ಯಂತ ಅವಶ್ಯಕ ಯೋಜನೆಯಾದಂಥ ರಿಯಾಯಿತಿ ಬಸ್ ಪಾಸ್
ಚಿತ್ರದುರ್ಗ ಅಲ್ಲಿ ಎಲ್ಲಿ ವ್ಯವಸ್ಥೆ ಆಗ್ಯದ ರೀ?
ವ್ಯವಸ್ಥೆ ಆಗಿದೆ ಸರ್, ಎಲ್ಲ ವ್ಯವಸ್ಥೆ ಇದೆ, ಚೆನ್ನಾಗಿದೆ ಸರ್.
ಯೋಜನೆ ಬೇಡಿಕೆಗಳನ್ನಿಟ್ಟುಕೊಂಡು ರಾಜ್ಯ
ಹಾಂ ಹಾಂ ಹಾಂ
ಸರ್.
ಸರ್ಕಾರವನ್ನು ಒತ್ತಾಯಿಸಿ ಹೊರಟಂಥ ಪಾದಯಾತ್ರೆ, ಬೈಕ್ ಪಾದಯಾತ್ರೆಯ ವಿಚಾರಗಳನ್ನು
ಮೊದಲು ಸರ್ ಗುಲ್ಬರ್ಗದಿಂದ ಸೀದಾ ಬರ್ತೀವಲ್ಲ ಸರ್, ಇದರಿಂದ ನಮ್ಮ ಇಳಕಲ್ಲ ಕುಷ್ಟಗಿ ಬಂದಿಲ್ಲ ಸರ್.
ಹಾಂ ಹಾಂ ಹಾಂ.
ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿರುವ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ.
ಬಂದ ತಕ್ಷಣವೇ ಇಲ್ಲಿ ಚಿತ್ರದುರ್ಗ ಬೈಪಾಸ್ ಹೈವೇ ರೀ, ನಮ್ಮನ್ನೆಲ್ಲ ಹೂವು ಗುಚ್ಛ ಕೊಟ್ಟು ಸ್ವಾಗತ ಮಾಡ್ಕೊಂಡ್ರು ಸರ್.
ವರದಿ ಹಂಚಿಕೊಂಡವರು ಮಲ್ಲಿಕಾರ್ಜುನ್ ಬಿರಾದಾರ್.
ಒಳ್ಳೇದು ಸರ್, ಒಳ್ಳೇದು. ಹಾಂ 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 ಹ್ಞೂ.
ಮೊದಲೆಲ್ಲರೂ ನಮಗೆ ಸ್ವಾಗತ ಮಾಡಿಕೊಂಡು ನೆಕ್ಸ್ಟ್ ಏನೈತಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕರ್ಕೊಂಡು ಹೋಗಿ ಜಿಲ್ಲಾಧಿಕಾರಿ ಕಚೇರಿಗೆ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಡ್ಸಿದ್ರು ಸರ್.
ಹಾಂ, ಭಾರಿ ಒಳ್ಳೆಯ ಕೆಲಸ. ಹಾಂ ಹ್ಞೂ ಹ್ಞೂ.
ಜಿಲ್ಲಾಧಿಕಾರಿ ಮನವಿ ಕೊಟ್ಟು ಅಲ್ಲಿ ಎಲ್ಲ ಯಾರು ಮಾತಾಡಬೇಕಾಗಿತ್ತು ಆ ವಿಷಯಗಳನ್ನ ಮಾತಾಡಿ ಸ್ವಲ್ಪ ನಂತರ ನಾವು ಮತ್ತೆ ಇದು ರೀ ನಾವು ದೇವಸ್ಥಾನಕ್ಕೆ ಹೋಗಿ ಊಟ ಮಾಡಿ ಬಂದೆವು ಸರ್. ಅವ್ರ ಆಫೀಸ್ಗೆ ಹೋಗಿ.
ಊಟದ ವ್ಯವಸ್ಥೆ ಎಲ್ಲ ಅದಲ್ಲ ರೀ ಇವತ್ತು ರಾತ್ರಿ? ಹ್ಞೂ.
ಎಲ್ಲ ಇದೆ ಸರ್, ಎಲ್ಲ ಇದೆ ಸರ್, ಮಾಡ್ಲಿಕತ್ತಾರೆ ರೀ.
ಸರಿ, ಅದೇ ಅದೇ, ಒಳ್ಳೇದು ಒಳ್ಳೇದಲ್ಲ ರೀ. ಅದೇ ಈಗ ಕಳಿಸಿದ್ರಲ್ಲ ಫೋಟೋ ವಿಡಿಯೋ, ಸ್ವಲ್ಪ ಡೀಟೇಲ್ಸ್ ಎಲ್ಲ ಟೈಪ್ ಮಾಡಿ ಹಾಕಿದ್ರಂದ್ರೆ ಸ್ವಲ್ಪ ಅನುಕೂಲ ಆಗ್ತದೆ.
ಹಾಂ,
ಮಾಡ್ತೀನಿ, ವರದಿ ಮಾಡ್ತೀನಿ ರೀ. ಹ್ಞೂ.
ಆಯ್ತು ಸರ್, ಸದ್ಯ ಬರುತ್ತೆ ಸರ್.
ಒಂದು ಸ್ವಲ್ಪ ರೆಸ್ಟ್ ಮಾಡಿರಿ. ಮತ್ತು ಈಗ ಪೆಟ್ರೋಲ್, ಗಾಡಿ ಪೆಟ್ರೋಲ್ ಅದು ಹೆಂಗೆ ಮಾಡಿರಿ ಬಿಡದವ್ರೆ? ಏನು ವ್ಯವಸ್ಥೆ ಮಾಡ್ಕೊಂಡ್ರಿ ಪಾಪ?
ಎಲ್ಲ ಕೈಲಿ ಹಾಕೊಂಡ್ರಿ ಸರ್, ಎಲ್ಲ ಕೈಲಿ ಹಾಕಿ ಸರ್ ಪಾಪ ಸರ.
ಹಾಂ
ನಾವು ಹೇಳಿ ನಿಮ್ಗೆ ಏನು ಸರ್, ಇದು ರೀ ಮತ್ತೊಂದು ಒಂದು ಅಂಗಡಿಯಾಗ ಬ್ರೆಡ್ ಅಂಗಡಿ ಬ್ರೆಡ್ನಾಗ ಕೆಲಸ ಮಾಡಕ್ಕೆ ಸರ್ ಪಾಪ ಅವ್ನು ಬಡವ.
ಹಾಂ ಹಾಂ.
ಅಂಥವ್ರು ಬಂದು ಅಂಥವ್ ಬಂದಾನ ಸರ್. ಮತ್ತು ನೆಕ್ಸ್ಟ್ ಅವ ಬಡಿತನ ಮಾಡ್ತಾನೆ ಸರ್, ಅವ ಎರಡೂ ಕಾಲಿಲ್ಲ ಅವ ಅಂಥವ ಬಡಿತನ ಮಾಡ್ತಾನೆ, ಬಡಿತನ ಮಾಡಿ ನಡೆಯಲ್ಲ ಸರ್. ಅವ್ನು ಹೆಂಡ್ತಿನೂ ಅಂಗವಿಕಲ, ಅವನೂ ಅಂಗವಿಕಲ ಸರ್.
ಇದು ಒಳ್ಳೆ, ನಾನು ಹೇಳ್ತೀನಲ್ಲ, ನೀನು ಅದೇ ನಿನ್ನೆ ಹೇಳ್ದಲ್ಲ ವಿಡಿಯೋದಾಗ, ನಾನು ಈ ಸಂಘಟನೆ ಒಳಗೆ ಮೊದಲು ಕೆಲಸ ಮಾಡ್ದವನೇ. ಒಳ್ಳೆ ತೀರ್ಮಾನ ತೊಗೊಂಡ್ರು, ಒಳ್ಳೆ ತೀರ್ಮಾನ ತೊಗೊಂಡ್ರಿ.
ಹೌದು ಸರ್, ಹೌದು.
ಈಗ ರಾಜ್ಯ ಸರ್ಕಾರಕ್ಕೆ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟ ಅಂದ್ರೆ ನಿಮ್ಮದೆಲ್ಲ ಒಳ್ಳೇದಾಗಲಿ. ಇಡೀ ನಿಮ್ಮಿಂದ ಇಡೀ ರಾಜ್ಯದ ಜನ್ರಿಗೆ ಒಳ್ಳೇದಾಗ್ತದೆ, ಸರಿನಾ? ಹ್ಞೂ. ಇಡೀ ರಾಜ್ಯದ ಜನ ನಿಮ್ಮನ್ನು ನೆನೆಸ್ಕೊತಾರೆ.
ಹ್ಞೂ
ಆಗಿದ್ದೆಲ್ಲ ಒಳ್ಳೇದೇ. ಸ್ವಲ್ಪ ರೆಸ್ಟ್ ಮಾಡಿರಿ ಎಲ್ಲರು.
ಹ್ಞೂ.
ಹಾಂ, ರೆಸ್ಟ್ ಮಾಡಿರಿ.
ಹಾಂ ಸರಿ, ಹ್ಞೂ ಸರ್. ಈಗ ಹಾಂ
ಜರ ಹಾಂ, ಹೇಳಿ ಹೇಳಿ ಹೇಳಿ.
ಅದೇ ಸರ್, ಎಲ್ಲ ಐತಿ ಹೊರಗಡೆ ಐತೆ ಸರ್. ನಾಳೆ ರೀ ಬೆಳಗ್ಗೆ ಇಲ್ಲಿ ಮುಗಿಯೋಣ ಸರ್, ತುಮ್ಕೂರು ಹೋಗ್ತೀವಿ ಸರ. ಮುಂದಿನ ಪ್ರಯಾಣ ತುಮ್ಕೂರು ಸರ.
ಹಾಂ ಹಾಂ. ಈಗ ನೆಕ್ಸ್ಟ್ ಹಾಲ್ಟ್ ತುಮಕೂರೇನು ರೀ? ಹ್ಞೂ ಹ್ಞೂ.
ಹಾಂ, ನೆಕ್ಸ್ಟ್ ತುಮಕೂರು ಸರ್. ತುಮಕೂರು ಮುಗಿಯೋಣ ಡೈರೆಕ್ಟ್ ಹಂಗೆ ಬೆಂಗಳೂರು ಸರ್.
ಭಾರಿ ಒಳ್ಳೇದು ನೀವು sir. Okay okay, thank you sir, thank you. ನಮಸ್ಕಾರ.
ಹಾಂ ಸರಿ ಸರ್, ಹ್ಞೂ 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 ಸರ್.
ಸರ್ ನಮಸ್ಕಾರ ಸರ್.
ಹಾಂ ಮಲ್ಲಿಕಾರ್ಜುನ್ ನಮಸ್ಕಾರ.
ನಮಸ್ಕಾರ ಸರ್, ಎಲ್ಲರೂ ಕೂಡಿದ್ದೇವೆ ನಮ್ಮ ಎಲ್ಲ ನಮ್ಮ ಬಳಗ ರೀ.
ಹಾಂ, ಒಳ್ಳೇದು ಒಳ್ಳೇದು. ಹಾಂ ಹಾಂ ಹ್ಞೂ.
ಅದೇ ಸರ್, ಔಟ್ ಸ್ಪೀಕರ್ ಇಟ್ಟೇನಿ ರೀ, ನಿಮ್ಮ ಮಾತಾಡೋದೆಲ್ಲ ಕೇಳಕತ್ತಾರೆ ನಮ್ದು ಬೆಳಗ್ಗೆ ಎಲ್ಲರೂ ರೀ.
ಏ ಆಲ್ ಆಲ್ ರೀ ಆಲ್ ರೀ, ಎಲ್ಲರೂ ಆರಾಮಿದ್ರಲ್ಲ ರೀ?
ಸರ್.
ಎಲ್ಲರೂ ಆರಾಮಿದ್ರಲ್ಲ ಸರ್?
ಹಾಂ, ಎಲ್ಲರೂ ಆರಾಮದೀವಿ ನೋಡಿ ಸರ್.
ಹಾಂ ಹಾಂ. ರಘು ಅವ್ರು ಆರಾಮ? ರಘು ಅವರೇ
ರಘು ಅವ್ರು ಇಲ್ಲ ಸರ್, ರಘು ಸರ್ ಇಲ್ಲ ಸರ್.
ಎಲ್ಲಿ ಹೋಗ್ಯಾರ ರೀ?
ಅವ್ರು ಅಲ್ಲಿ ಇಳಕಲ್ ಅದಾರ ಸರ್. ನಾವೆಲ್ಲ ಬಾಗೇವಾಡಿಯಿಂದ ಬೈಕ್ ರ್ಯಾಲಿ ಬಂದಂಥ ಎಲ್ಲ ಇವ್ರು ಸರ್ ನಾವೆಲ್ಲ.
ಹೌದೇನು ರೀ? ಹಾಂ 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 ಹಾಂ.
ಈಗ ನಾವು ಈಗ ಚಿತ್ರದುರ್ಗ ಅದೇವೆ ಸರ್, ಅತ್ತೆ ಅತ್ತೆ ತಿಪ್ಪಮ್ಮ ಅತ್ತೆ ಅಕ್ಕರ ಮನ್ಯಾಗ ರೀ ಅವರೆಲ್ಲ.
ಒಳ್ಳೇದು ಒಳ್ಳೇದು. ಅದು ವಿಡಿಯೋ ಮಾಡಂದಿದ್ದಲ್ಲ, ಮಾಡಿದ್ರೆ ಮಾತಾಡಿಸಿ ಎಲ್ಲರದು.
ಆಯ್ತು, ಅದೇ ಮಾಡ್ತೀವಿ ರೀ. ಬನ್ನಿ ಸರ್, ಪಂಚರ್ ಆಗೈತೆ ಸರ್, ತೊಗೊಂಬನ್ನಿ ಸರ.
ಒಳ್ಳೇದು, ಎಲ್ಲರೂ ಕೂಡಿ ಮಾಡಿರಿ. ಇನ್ನೊಂದು, ಆ ತುಮಕೂರ್ಲಿಂದ ನಿಮ್ಗೆ ಜಾಯಿನ್ ಆತಾರತ್ರಿ ಒಬ್ಬರು, ಮತ್ತೊಂದು ಇನ್ನೊಂದು ಸಂಘಟನೆಯವರು ಆಗಲೇ ಫೋನ್ ಹಚ್ಚಿದ್ರು.
ಹೌದು ಸರ್, ತುಮ್ಕೂರು ಬರ್ತಾರೆ ಸರ್ ಅವರು.
ಆ ತುಮಕೂರ್ಲಿಂದ ಅವರು ನಿಮ್ಗಿಂತ ಮೊದಲೇ ನನಗೆ ವಿಚಾರ ಮಾಡಿದರು, ಫೋನ್ ಮಾಡಿದ್ರು ಅವರು.
ಯಾವ್ರವ್ರು ಸರ?
ಹಾಂ, ಅಲ್ಲೇ ತುಮಕೂರು ಲೋಕಲ್ ಅದ್ರಿ ಅದು, ಅಂಗವಿಕಲರ ಜಿಲ್ಲಾ ಮಟ್ಟದ ಜಿಲ್ಲಾ ಅಂಗವಿಕಲರ ಒಕ್ಕೂಟ ಅಂತದ ಒಂದು.
ಹ್ಞೂ ಸರ.
ರಂಗಣ್ಣ ಅಂತನೊಬ್ಬ.
ಹ್ಞೂ ಸರ.
ಅವರು ನಮ್ಮದೆಲ್ಲ ವಿಡಿಯೋ ನೋಡ್ಯಾರೇನೋ, ಅವ್ರು ಕೇಳಿದ್ರು, ಈ ಸರ್ ಎಲ್ಲಿ ಅದಾರ ರೀ ಅವರು, ರ್ಯಾಲಿ ಬರ್ತಾ ಇದ್ರಲ್ಲ ಅಂದರು. ಸರ್ ಅವ್ರು ಇಲ್ಲಿ ಚಿತ್ರದುರ್ಗ ಹಾಲ್ಟರ, ನಾಳೆ ಅಲ್ಲಿ ತುಮಕೂರಿಗೆ ಹಾಲ್ಟ್ ಮಾಡಕತ್ತಾರ, ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿರಿ, ಎಲ್ಲ ಅವ್ರಿಗೆ ವ್ಯವಸ್ಥೆ ಮಾಡಿರಿ.
ಹ್ಞೂ. ಹ್ಞೂ ಸರ್.
ಜೊತೆಗೆ ಅವರು ಅವ್ರ ಜೊತೆಗೆ ಕೂಡ ನೀವು ಮತ್ತೆ ಹೋಗ್ತೀನಿ ಅಂದ್ರಲ್ಲ, ಇದೇ ಸರ್ ಅದಕ್ಕೆ ಕೇಳಿ, ಅದಕ್ಕೆ ಫೋನ್ ಹಚ್ಚೀನಿ. ನಾನೆಲ್ಲ ಗ್ರೂಪ್ನಾಗ ನಮ್ಮ ಗ್ರೂಪ್ನಾಗೆಲ್ಲ ಶೇರ್ ಮಾಡ್ತೀನಿ.
ಹ್ಞೂ ಸರ್.
ಈಗ ನಾಳೆ ನಾನು ಮೀಟಿಂಗ್ ಮಾಡಿ ಮತ್ತೇನಾದ್ರು ಏನು ಮಾಡ್ಬೇಕೇನು ಸರ್, ಲೆಟ್ರ್ ಗಿಟ್ರ್ ಕೊಡ್ಬೇಕೇನಂತ ಕೇಳ್ರು ನನಗೆ ಅವರು.
ಹ್ಞೂ ಸರ್.
ನಿಮ್ಮ ಲೋಕಲ್ ತುಮಕೂರು SP ಒಂದು ಲೆಟ್ರ್ ಕೊಡ್ರಿ ಅಂದೆ ನಾ. ನಿಮ್ಮ ಸಂಘಟನೆ ಮತ್ತು ಈ ಕರೋ ಸಂಘಟನೆ ಹೊಂಟದಲ್ಲ ಈಗ, ಅದು ಕರೋ ಬಾಗೇವಾಡಿಯಿಂದ ಬರ್ತಕ್ಕಂಥ ಕರೋ ಸಂಘಟನೆ ಜೊತೆಗೂಡಿ ನಾವು ರ್ಯಾಲಿ ಹೋಗ್ತಾ ಇದ್ದೀವಿ, ನಮಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಿರಿ, ನಮಗೆ ಇದು ಕೊಡಿರಿ ಅಂತ ಒಂದು ಲೆಟ್ರ್ ಕೊಡಿರಿ ಅಂತ. ಅದು ಕಾನೂನು ಪ್ರಕಾರ ಚೌಕಟ್ಟಿನಾಗ ಬರ್ತದೆ, ಲೆಟ್ರ್ ಕೊಟ್ಟು ನೀವು ಹೋಗ್ರಿ ಅಂತ ಹೇಳೀನಿ.
ಹ್ಞೂ. ಹ್ಞೂ ಸರ್.
ಆಯ್ತು ರೀ ಅಂತಂದ್ರೆ ನಿಮ್ಗೆ ನಾಳೆ ಅಲ್ಲೇ ತುಮಕೂರ್ದಾಗ ಬಂದು ಭೇಟಿ ಆಗ್ತಾರೆ ನಿಮ್ಗೆ. ಆಮೇಲೆ ಮಾತಾಡ್ತೀನಿ ಅಂದ ನಾನು ಬೆಳಗ್ಗೆ ನನಗೆ ಅವ ರಂಗಣ್ಣ ಅಂತೇಳಿ.
ಹೌದು ಸರ. ಸರ್ ಸರ್ ಇಲ್ಲಿ ನಾ ಚಿತ್ರದುರ್ಗ ಅದೇ ಸರ್.
ಹಾಂ ಹಾಂ ಹಾಂ
ಈಗ ನಾ ಮೇಡಮ್ ಜೊತೆ ಮಾತಾಡ್ತೇನೆ ರೀ, ಕೊಡ್ತೀನಿ ಸ್ವಲ್ಪ.
ಹಾಂ ಹಾಂ ಕೊಡಿರಿ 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 ಕೊಡಿರಿ.
ಹಾಂ ಹಾಂ ಸರಿ. ಹಾಂ ಕೊಡಿರಿ, ಆ ಕಡೆ ಕೊಡಿರಿ. ಹಾಂ ಸರಿ. ರೀ ಅಂತಾರೆ.
ಹಲೋ.
ಹಲೋ.
ಹಾಂ, ನಮಸ್ಕಾರ ಮೇಡಮ್ ಅವರೇ.
ನಮಸ್ಕಾರ ಸರ್.
ಹಾಂ, ಅದೇ ಮೇಡಮ್ ಅವರು ನಿನ್ನೆ ಅಲ್ಲಿ ಬಿಡುವಾಗ ಹೇಳಿದರು, ಚಿತ್ರದುರ್ಗ ಎಲ್ಲಿಯಪ್ಪ ಹಾಲ್ಟ್ ಅಂತಂದ್ರೆ ನಿಮ್ಮ ಹೆಸರು ಹೇಳಿದ್ರು ಮೇಡಮ್. ಅಪ್ಪ ನಮ್ಮವ್ರಿಗೆ ಚಲೋ ನಿಮ್ಮದು ಸಹಕಾರ ಮಾಡೀರಿ, ಒಳ್ಳೇದಾಗಲಿ.
ಹಾಂ ಸರ್.
<laughs> ಇವರು ಕರೋದಾಗ ನಾವು ಎಲ್ಲ ಕಚ್ಬಿ ಅವರು, ರಾಮನಾಥ್ ಅವರು, ಶಶಿ ಅವರೆಲ್ಲ ನಾವು ಕೆಲಸ ಮಾಡ್ದವ್ರು ಇದ್ದೀವಿ ರೀ.
ಹ್ಞೂ ಸರ್, ಎಲ್ಲಿಂದ ತಾವು ಮಾತಾಡೋದು?
ಹಾಂ, ನಾವು ಗುಲ್ಬರ್ಗ ಮೇಡಮ್, ಗುಲ್ಬರ್ಗದಿಂದ. ಇದು ಯೂಟ್ಯೂಬ್ ಚಾನಲ್ ಅದಲ್ಲ ಮೇಡಮ್, ಅಂಗವಿಕಲರ ಅಂತರಾಳ ಅಂತೇಳಿ, ದಿವ್ಯಾಂಗ ಜನ.
ಹಾಂ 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 ಹಾಂ.
ಹಾಂ ಹಾಂ, ಈ ಚಾನಲ್ದಿಂದ ಮಾತಾಡೋದು.
ಹ್ಞೂ ಸರ್, ಹ್ಞೂ ಸರ್.
ಹಾಂ, ಅದಕ್ಕೆ ಅವರು ಹೇಳಿದ್ರು ನಿಮ್ಮ ಹತ್ರನೇ ಹಾಲ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಆಯ್ತು, ಇಲ್ಲ ನಾನು ಬೇರೆ ನಮ್ಮ ಬೆಂಗಳೂರು ಮೈಸೂರಿನಾಗ ನಮ್ಮ ತಮ್ಮ ಅದಾನ ರೀ.
ಹಾಂ ಹಾಂ.
ಅವರು ಒಬ್ರು ಅಲ್ಲಿ ಕಾರ್ಪೊರೇಟ್ರ್ ಅದಾರ, BJP corporator. ಅವ್ರಿಗೆ ಹೇಳಿ ಎಲ್ಲ ಚಿತ್ರದುರ್ಗ ಯಾರೋ ಯಾರಿಗಾರ ಹೆಲ್ಪ್ ಮಾಡಮಂತ, ಇಲ್ಲ ಮೇಡಮ್ ಅವ್ರು ಅದಾರ ರೀ ಅಂತಂದ್ರು ಅವ್ರು. ನಿಮ್ಮ ಬಗ್ಗೆ ಹೇಳಿದ್ರು. ಆಯ್ತು, ನಾ ಬಿಟ್ಬಿಟ್ಟೆ, ಕೈ ಬಿಟ್ಟೆ. ಆಯ್ತು ಮೇಡಮ್ ಇದ್ರೆ ಒಳ್ಳೇದಾಯ್ತು ಅಂತೇಳಿ ಅವ್ರಿಗೆ ಆಯ್ತ್ರಪ್ಪ ಅಂತಂದೆ.
ಹಾಂ ಸರ್.
ನಿಮ್ಮ ಹೆಸ್ರು ಹೇಳಿದ್ರು.
ಹಾಂ.
ಸ್ವಲ್ಪ ನೀವೆಲ್ಲ ಸ್ವಲ್ಪ ಒಂದು 5 ನಿಮಿಷ, ಒಂದು 6 ನಿಮಿಷ ವಿಡಿಯೋ ಮಾಡಿರಿ ಮೇಡಮ್. ಅವರೆಲ್ಲ ಬಂದಿದ್ದಕ್ಕೆ ನೀವೆಲ್ಲ ನಿಮ್ಮದು ಮತ್ತು ಅವರೆಲ್ಲರೂ ಕೂಡಿ ನಿಮ್ಮ ಮುಂದಿನ ಹೋರಾಟ, ಮುಂದಿನ ಏನು ವಿಚಾರವ ಎಲ್ಲ ಹೇಳಿ ಒಂದು ವಿಡಿಯೋ ಮಾಡಂತೇಳಿ ಮಲ್ಲಿಕಾರ್ಜುನ್ಗೆ.
ಹಾಂ. ಹಾಂ ಸರ್ ಸರ್. ಹಾಂ ಸರ್, ಹಾಂ.
ಅದು ನಾಳೆ ನಾಳೆ ಬೆಳಿಗ್ಗೆ ಮತ್ತೆ ಶೆಡ್ಯೂಲ್ ಮಾಡಿ ಪ್ರಚಾರ ಅವ್ರಿಗೆ ಪ್ರಚಾರ ಕೊಡಮ್, ಪ್ರೋತ್ಸಾಹ ಮಾಡಮ್ರಿ ಮೇಡಮ್ ನಮ್ಮವ್ರಿಗೆ, ಮತ್ತೇನು ಮಾಡೋದು? ಹಾಂ.
ಖಂಡಿತ ಖಂಡಿತ ಮಾಡೋಣ ಮಾಡೋಣ.
Okay madam, okay, thank you madam.
Thanks.
Okay okay. Hello hello, Mallikarjun ಅವರೇ,
ಹಾಂ.
ಹಾಂ ಸರ್ ಸರ್.
ಅದು ಒಂದು ವಿಡಿಯೋ ಮಾಡಿರಿ, ಒಂದು ಮಾಡಿ ಮಾಡಿಕೊಟ್ರಿ.
ಹಾಂ, ಮಾಡಿ ಇರೋದು ಮಾಡಿ ಸರ್.
ಓಕೆ ಓಕೆ ಓಕೆ, ಕೊಟ್ಟು ಕಳಿಸಿ, ಕೊಟ್ಟು ಕಳಿಸಿ.
ಹಾಂ ಹಾಂ.